ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋ ನೋಡ್ತಿದ್ದೀರಾ. ವೀಡಿಯೋ ನೋಡ್ಬೇಕಾದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವೀಡಿಯೋ ನೋಡಿ. ನೀವು ಮಾಡೋ ಸಪೋರ್ಟು ನನಗೆ ತುಂಬಾ ಮುಖ್ಯ. ಒಂದೊಂದು ಸತಿ ವೀಡಿಯೋ ಹಾಕೋದಕ್ಕೂ ಬೇಜಾರಾಗುತ್ತೆ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋ ನೋಡ್ತಾರೆ, ಹಂಗಾಗಿ ತುಂಬಾ ಬೇಜಾರಾಗುತ್ತೆ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇವು ಗುಲಾಬಿ ಗಿಡಗಳು. ಅಂದರೆ ಫಸ್ಟ್ಗೆ ನಾನು ಚಿಕ್ಕ ಪಾಟಲ್ಲಿ ಹಾಕಿದ್ದೆ. ಆ ಚಿಕ್ಕ ಪಾಟಿಂದ ತೆಗೆದು ಇವಾಗ ನಾನು ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಇವೆಲ್ಲ ಪಾಟ್ಗಳು ಫಸ್ಟೇ ನಾನು ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಎಲ್ಲ ತುಂಬಿ ಇಟ್ಟಿದ್ದೆ. ನೋಡಿ, ಅದೆಲ್ಲ ಚೆನ್ನಾಗಿ ಕೊಳ್ತು ಗೊಬ್ಬರ ಆಗಿದೆ. ಇವಾಗ ನಾನು ಅದು ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸಿಟ್ಟಿರ್ತೀವಲ್ಲ, ನಾವು ಹಿಂಗೆ ಪ್ರೆಸ್ ಮಾಡಿದ್ರೆ ಅದು ಒಳಗಡೆ ಹೋಗಿರುತ್ತೆ. ಯಾಕೆಂದರೆ ಅದು ಕೊಳ್ತು ಚೆನ್ನಾಗಿ ಗೊಬ್ಬರ ಆಗಿದೆಯಲ್ಲ, ಅದನ್ನೆಲ್ಲ ಹಿಂಗೆ ಪ್ರೆಸ್ ಮಾಡಿ ಮತ್ತೆ ತಿರ್ಗಾ ಅದ್ರ ಮೇಲೆಲ್ಲ ಸ್ವಲ್ಪ ಮಣ್ಣೆಲ್ಲ ಹಾಕ್ಬಿಟ್ಟು ಇವಾಗ ನಾನು ಆ ದೊಡ್ಡ ದೊಡ್ಡದಿದೆಯಲ್ಲ ಗುಲಾಬಿ ಗಿಡ, ಅದನ್ನೆಲ್ಲ ನಾನು ಇದಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಈ ದೊಡ್ಡ ಪಾಟಿಗೆ ನಾನು ಶಿಫ್ಟ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಅದರಲ್ಲಿ ಬೇರೆಲ್ಲ ಮೇಲೆ ಮೇಲೆ ಬಂದ್ಬಿಟ್ಟಿದೆ. ಯಾಕೆಂದರೆ ಚಿಕ್ಕ ಪಾಟಲ್ಲೇ ನಾನು ರಿಪಾಟ್ ಮಾಡಿದ್ದು. ಫಸ್ಟ್ಗೆ ನಾನು ಇಪ್ಪತ್ತೈದು ರೂಪಾಯಿ ಗಿಡ ಗುಲಾಬಿ ಗಿಡ ಅಂತ ಹೇಳಿದ್ನಲ್ಲ, ಅದನ್ನು ತಗೊಬಂದು ಈ ಪಾಟು ಅಷ್ಟೇ ಇಪ್ಪತ್ತೈದು ರೂಪಾಯಿಯೇ. ಅಂದರೆ ಪಾಟು ಗಿಡ ಒಟ್ಟಿಗೆ ಏನು ತಂದಿರಲಿಲ್ಲ ನಾನು. ಅಂದರೆ ಅದು ಚಿಕ್ಕ ಪಾಟ್ ಇತ್ತಲ್ಲ ಅಂದ್ಬಿಟ್ಟು ನಾನು ಚಿಕ್ಕ ಸಸಿಗಳನ್ನ ಈ ಥರ ಚಿಕ್ಕ ಪಾಟಲ್ಲೇ ರಿಪಾಟ್ ಮಾಡೋದು. ಆಮೇಲೆ ಈ ಥರ ದೊಡ್ಡದಾದ್ಮೇಲೆ ನಾನು ಬೇರೆ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ನೋಡಿ, ಆ ಚಿಕ್ಕ ಪಾಟಲ್ಲಿ ಇದ್ದಿದ್ದನ್ನೆಲ್ಲ ಬೇರೆ ಪಾಟಿಗೆ ಹಾಕ್ತಾ ಇದ್ದೀನಿ. ಅದಕ್ಕೆ ಸಪೋರ್ಟ್ ಎಲ್ಲ ಕೊಟ್ಟಿದ್ನಲ್ಲ, ನಾವು ರಿಪಾಟ್ ಮಾಡ್ತೀವಿ ನೋಡಿ, ಆವಾಗ ನಾವು ಒಂದು ಕೋಲು ಏನಾದರೂ ಸಪೋರ್ಟ್ ಕೊಟ್ಟು ಕಟ್ಟಿರ್ತೀವಲ್ಲ, ಅದು ಹಂಗೆ ಬಿಟ್ಟಿದ್ದೆ ನಾನು. ಇವಾಗ ಇಷ್ಟು ದೊಡ್ಡ ಗಿಡ ಆಗಿದೆ. ಯಾಕೆ ನಾವು ಆ ಥರ ಕೋಲೆಲ್ಲ ಕೊಟ್ಟು ಸಪೋರ್ಟ್ಗೆ ಕಟ್ಟುತ್ತೀವಿ ಅಂದರೆ ಅದು ಅಲ್ಲಾಡಬಾರ್ದು, ನಾವು ರೀಪಾಟ್ ಮಾಡಿದಾಗ ಅಲ್ಲಾಡಬಾರ್ದು ಅನ್ನೋದಕ್ಕೋಸ್ಕರ ನಾನು ಆ ಥರ ಎಲ್ಲ ಸಪೋರ್ಟ್ ಕೊಟ್ಟು ಕಟ್ಟಿರ್ತೀನಿ. ಅಂದರೆ ಇದು ತುಂಬ ಚೆನ್ನಾಗಿ ದೊಡ್ಡದಾಗಿ ಹೂವೆಲ್ಲನೂ ಸಹ ಬಂದಿದ್ದಾವೆ. ಅಂದರೆ ನಾನು ಈ ಗುಲಾಬಿ ಗಿಡನ ತೊಗೊಬಂದಿದ್ದು ಜಾಸ್ತಿ ದುಬಾರಿ ದುಡ್ಡೆಲ್ಲ ಏನು ಕೊಟ್ಟಿಲ್ಲ ನಾನು. ಸುಮಾರು ವೀಡಿಯೋದಲ್ಲೂ ಸಹ ಹೇಳಿದ್ದೀನಿ, ಬರೀ ಇಪ್ಪತ್ತೈದು ರೂಪಾಯಿ ಅಷ್ಟೇ ನಾನು ಗಿಡ ತೊಗೊಬಂದಿದ್ದು. ನೋಡಿ, ಇವಾಗ ಎಷ್ಟು ದೊಡ್ಡ ಗಿಡ ಆಗಿದೆ. ನಾನು ಹೆಚ್ಚಾಗಿ ಗಿಡಗಳಿಗೆಲ್ಲ ಜಾಸ್ತಿ ದುಡ್ಡೆಲ್ಲ ಕೊಡೋದಿಲ್ಲ, ತುಂಬ ರೇರು ಅಷ್ಟೊಂದು ಜಾಸ್ತಿ ದುಡ್ಡು ಕೊಡೋದು. ಅಂದರೆ ನಾನು ನರ್ಸರಿನಲ್ಲೆಲ್ಲ ಚೆಕ್ ಮಾಡ್ತೀನಿ, ಎಲ್ಲಿ ನನಗೆ ಕಡಿಮೆ ಸಿಗುತ್ತೆ ಅಂತ ಚೆಕ್ ಮಾಡಿ ಆವಾಗ ತಗೊಂಡು ಬಂದು ಹಾಕ್ತೀನಿ. ಈ ಗುಲಾಬಿ ಗಿಡಗಳೆಲ್ಲ ಅಷ್ಟೇ, ನಾನು ಇಪ್ಪತ್ತೈದು ರೂಪಾಯಿ. ಎಷ್ಟು ಚಿಕ್ಕ ಗಿಡ ಅಂದರೆ ನಾನು ತಂದಾಗ ಒಂದೊಂದು ಅಂಚಿ ಕಡ್ಡಿ ಎಷ್ಟಪ್ಪ ಇದ್ವೇನೋ ಅಷ್ಟೇ, ಅಷ್ಟು ಚಿಕ್ಕ ಗಿಡ. ಇವಾಗ ನೋಡಿ ಎಷ್ಟು ದೊಡ್ಡ ದೊಡ್ಡ ಗಿಡಗಳಾಗಿದೆ. ಅದರಲ್ಲೂ ಗಿಡದ ತುಂಬ ಹೂವೆಲ್ಲ ತುಂಬಿಕೊಂಡಿದೆ. ನೋಡಿ, ಅಲ್ಲಿ ನಾನು ಕೆಲಸ ಮಾಡ್ತಾ ಇದ್ರೆ ಜಾನಿ ನೋಡಿ ಅಲ್ಲೇ ಮನೆಕೊಂಡಿರ್ತಾನೆ ಪಾಪ, ಎಲ್ಲೂ ಹೋಗೋದಿಲ್ಲ ಅವನು. ನಾನು ಮನೆಗೆ ಹೋಗೋವರೆಗೂ ಹೋಗೋದಿಲ್ಲ. ಒಂದೊಂದು ಸರಿ ನನಗೆ ಅವ್ನು ತೋರಿಸೋ ಪ್ರೀತಿ ತುಂಬಾನೇ ಅಳು ಬಂದಂಗೆ ಆಗ್ಬಿಡುತ್ತೆ. ಯಾಕೆಂದರೆ ನಾವೆತ್ ಮಕ್ಕಳೇ ನಮ್ ನಮ್ಗೆ ಇಷ್ಟೊಂದು ಪ್ರೀತಿ ತೋರಿಸೋದಿಲ್ಲ. ಹಾಗಾಗಿ ನೋಡಿ, ಇವು ಮೂಕ್ ಪ್ರಾಣಿಗಳು ಎಷ್ಟು ಪ್ರೀತಿ ತೋರಿಸ್ತಾನೆ ಜಾನಿ ಅಂದರೆ, ಅದರಲ್ಲೂ ಬಿಸಿಲಾಗ್ಲಿ ಮಳೆ ಆಗಲಿ ನನ್ನ ಬಿಟ್ಟು ಪಾಪ ಅವನು ಒಂದು ಸೆಕೆಂಡು ಇರೋದಿಲ್ಲ. ನಾನು ರಾತ್ರಿ ಎಂಟು ಗಂಟೆ ಆದರೂ ಸರಿ ಗಾರ್ಡನಲ್ಲಿದ್ದರೂ ಅಲ್ಲೇ ಇರ್ತಾನೆ, ನಾನು ಮನೆಗೆ ಹೋಗೋವರೆಗೂ ಹೋಗೋದಿಲ್ಲ. ನೋಡಿ, ಇದನ್ನ ಇದಕ್ಕೆ ನಾನೇನು ಬೇರೆಲ್ಲ ಕಟ್ ಮಾಡಿಲ್ಲ, ಯಾಕೆ ಅಂದರೆ ಅದನ್ನು ಅಷ್ಟೊಂದು ಕೆಳಗಡೆ ಬೇರೆಲ್ಲ ಏನು ಬಿಟ್ಕೊಂಡಿಲ್ಲ. ಅಂದರೆ ಮೇಲ್ಗಡೆ ಆ ಬೇರೆಲ್ಲ ಬಂದಿತ್ತು, ಯಾಕೆಂದರೆ ಅದು ಪಾಟ ಚಿಕ್ಕದಿತ್ತಲ್ಲ, ಹಾಗಾಗಿ ಮೇಲೆಲ್ಲ ಬೇರೆ ಬಂದಿತ್ತಲ್ಲ ಅನ್ನೋದಕ್ಕೋಸ್ಕರ ನಾನು ಬೇರೆ ಪಾಟ್ಗೆ ರಿಪಾಟ್ ಮಾಡ್ತಾ ಇದ್ದೀನಿ. ಅಂದರೂ ಸ್ವಲ್ಪ ಬೇರೆಲ್ಲ ಟ್ರಿಮ್ ಮಾಡ್ತಾ ಇದ್ದೀನಿ, ಮೇಲ್ಗಡೆ ಬಂದಿರೋ ಬೇರೆಲ್ಲನೂ ಟ್ರಿಮ್ ಮಾಡಿಬಿಟ್ಟು ನಾನು ಈ ದೊಡ್ಡ ಬಕೀಟು ಮತ್ತು ಪಾಟು ಇಂಥದಕ್ಕೆಲ್ಲ ಶಿಫ್ಟ್ ಮಾಡ್ತಾ ಇದ್ದೀನಿ. ಈಗ ಇಷ್ಟು ದೊಡ್ಡ ಬಕೆಟಿಗೆ ಅಥವಾ ಪಾಟ್ಗೆ ನಾವು ಈ ಥರ ರಿಪಾಟ್ ಮಾಡಿದ್ರೆ ಇನ್ನೊಂದು ಎರಡು ವರ್ಷ ನಾವು ರಿಪಾಟ್ ಮಾಡೋ ಅಂಥ ಟೆನ್ಷನ್ನೇ ಇರೋದಿಲ್ಲ.
ಹಂಗಾಗಿ ನೋಡಿ ಇವಾಗ ನಾನು ಅದನ್ನು ರಿಪಾಟ್ ಮಾಡ್ತಾ ಇದ್ದೀನಿ. ನೀವು ನರ್ಸರಿಯಿಂದ ಗಿಡ ತಂದಾಗ ಯಾವುದೇ ಗಿಡ ಆದ್ರೂ ಅಷ್ಟೇ, ಆ ಚಿಕ್ಕ ಗಿಡ ತಂದು ದೊಡ್ಡ ಪಾಟ್ಗೆ ರೀಪಾಟ್ ಮಾಡಬೇಡಿ. ನೀವು ಚಿಕ್ಕ ಗಿಡನ ಚಿಕ್ಕ ಪಾಟಲ್ಲೇ ರೀಪಾಟ್ ಮಾಡಿ. ಯಾಕೆಂದರೆ ಅದು ಗಿಡ ಚೆನ್ನಾಗಿ ಬೆಳೆದು ದೊಡ್ಡದಾದ್ಮೇಲೆ ನೀವು ಈ ಥರ ದೊಡ್ಡ ಪಾಟ್ಗೂ ಸಹ ರೀಪಾಟ್ ಮಾಡ್ಬೋದು. ಆವಾಗ ನಾವು ಒಂದು ಎರಡು ಮೂರು ವರ್ಷ ರೀಪಾಟ್ ಮಾಡಿಲ್ಲ ಅಂದ್ರೂ ಏನೂ ಸಮಸ್ಯೆ ಆಗೋದಿಲ್ಲ. ಅದು ತುಂಬ ಉದ್ದ ಎಲ್ಲ ಬೆಳ್ಕೊಂಡಿದೆ, ಟ್ರಿಮ್ ಮಾಡಬೇಕು. ಅದು ಸ್ವಲ್ಪ ಮೊಗ್ಗು ಹೂವು ಎಲ್ಲ ಜಾಸ್ತಿ ಇದೆ. ಆ ಮೊಗ್ಗಿರೋವಾಗ ಟ್ರಿಮ್ ಮಾಡೋದಕ್ಕೆ ನನಗಂತೂ ಮನಸ್ಸೇ ಬರೋದಿಲ್ಲ. ಹಂಗಾಗಿ ಅದು ಮೊಗ್ಗು ಹೂವೆಲ್ಲ ಖಾಲಿ ಆಗಲಿ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಆಮೇಲೆ ಸ್ವಲ್ಪ ಅವೆಲ್ಲನೂ ಟ್ರಿಮ್ ಮಾಡಬೇಕು. ಟ್ರಿಮ್ ಮಾಡಿದಾಗ ನಮಗೆ ಅದು ಗಿಡನೂ ಬುಷಿಯಾಗಿ ಬರುತ್ತೆ. ಈ ಥರ ಫುಲ್ ಸುಮ್ಮನೆ ಬೆಳ್ಕೊಂಡು ಹೋಗೋ ಥರ ಬಿಟ್ಟರೆ ಅದು ಒಂದೊಂದೇ ರೆಂಬೆ ಬೆಳ್ಕೊಂಡು ಹೋಗ್ತಾನೆ ಇರುತ್ತೆ, ನಮಗೆ ಗಿಡ ಬುಷಿಯಾಗಿ ಬರೋದಿಲ್ಲ. ಹಂಗಾಗಿ ನಾನು ಅದನ್ನು ಟ್ರಿಮ್ ಮಾಡಬೇಕು. ಸ್ವಲ್ಪ ಹೂವೆಲ್ಲ ಕಡಿಮೆ ಆಗಲಿ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಇದಕ್ಕೂ ಅಷ್ಟೇ, ಅದು ದೊಡ್ಡ ಗಿಡ ಇದೆಯಲ್ಲ, ಇವಾಗ ನಾವು ರಿಪಾಟ್ ಮಾಡಾದ್ಮೇಲೆ ಅದು ಗಾಳಿಗೆ ಅಲ್ಲಾಡಿದಾಗ ಅದು ಒಣಗೋಗೋ ಚಾನ್ಸು ಸಹ ಇರುತ್ತೆ. ಹಂಗಾಗಿ ನಾನು ಅದಕ್ಕೆ ಒಂದು ಸ್ವಲ್ಪ ಸಪೋರ್ಟ್ ಎಲ್ಲ ಕೊಟ್ಟು ನಾನು ಒಂದು ದಾರ ಹಾಕಿ ಕಟ್ಟುತ್ತಿದ್ದೀನಿ. ಈ ಥರ ನಾವು ಕೋಲೇನಾದರೂ ಸಪೋರ್ಟ್ ಕೊಟ್ಟು ಕಟ್ಟಿದಾಗ ಅದು ಅದು ಗಿಡ ಅಲ್ಲಾಡೋದು ಇಲ್ಲ, ಮತ್ತು ಸತ್ತೋಗುತ್ತೆ ಅನ್ನೋ ಭಯನೂ ಸಹ ಇರೋದಿಲ್ಲ. ದೊಡ್ಡ ಗಿಡಗಳಿದ್ವಲ್ಲ, ಆ ದೊಡ್ಡ ಗಿಡಗಳೆಲ್ಲನೂ ನಾನು ದೊಡ್ಡ ದೊಡ್ಡ ಪಾಟಿಗೆ ರೀಪಾಟ್ ಮಾಡಿದ್ದೀನಿ. ಇನ್ನು ಆ ಚಿಕ್ಕ ಗಿಡಗಳು ಇದ್ದವು ನೋಡಿ, ಇದು ಈಗ ಮೊನ್ನೆ ಮೊನ್ನೆ ನಾನು ತೊಗೊಬಂದೆ ಅನ್ನಲ್ಲ, ಒಂದು ತಿಂಗಳೇನಾಯಿತು ನಾನು ತೊಗೊಬಂದು. ಇದನ್ನು ಮಾತ್ರ ಕಟಿಂಗಿಂದ ಬೆಳೆಸಿದ್ದು ನಾನು. ಇವು ನಾಲ್ಕು ಗಿಡನ ಮಾತ್ರ ನಾನು ಅದೇ ಅದಕ್ಕೂ ಅಷ್ಟೇ ಇಪ್ಪತ್ತೈದು ರೂಪಾಯಿ ಕೊಟ್ಟೆ ತೊಗೊಬಂದಿದ್ದು. ಆ ಇಪ್ಪತ್ತೈದು ರೂಪಾಯಿ ಗಿಡದ್ದು ನರ್ಸರಿದು ವೀಡಿಯೋನು ಸಹ ಹಾಕಿದ್ದೀನಿ, ಬೇಕಿದ್ದವರು ಚೆಕ್ ಮಾಡಿ ತಗೊಳ್ಳಿ. ದೊಡ್ಡ ದೊಡ್ಡ ಗಿಡ ಇದ್ದಿದ್ದು ಪಾಟೆಲ್ಲ ತೆಗೆದಲ್ಲ, ಇವಾಗ ಈ ಚಿಕ್ಕ ಗಿಡಗಳನ್ನ ಅದು ಈ ಚಿಕ್ಕ ಪಾಟಿಗೆ ಹಾಕ್ತಾ ಇದ್ದೀನಿ. ಇದು ಅಷ್ಟೇ, ನೆಕ್ಸ್ಟು ಚೆನ್ನಾಗೇ ಬೆಳೆದು ಇದನ್ನೇನು ಒಂದು ವರ್ಷ ರಿಪಾಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಗಿಡಗಳನ್ನ ತಂದು ತುಂಬ ದಿನ ಆಯಿತು, ಹಾಗಾಗಿ ಈ ಚಿಕ್ಕ ಪಾಟ್ಗಳಿಗೆ ರಿಪಾಟ್ ಮಾಡ್ತಾ ಇದ್ದೀನಿ ನೋಡಿ. ಅದಕ್ಕೂ ಅಷ್ಟೇ ಸ್ವಲ್ಪ ಗಾರ್ಡನ್ ವೇಸ್ಟು ಎಲ್ಲ ತುಂಬಿಸ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ಟು ನಾವು ಈ ಥರ ಗಿಡಗಳನ್ನ ಇಡ್ತು ಅಂದರೆ ಅದಕ್ಕೆ ಗೊಬ್ಬರನೂ ಸಿಕ್ಕದಂಗಾಗುತ್ತೆ, ಗಿಡನೂ ಚೆನ್ನಾಗೇ ಬರುತ್ತೆ. ನಾನು ಯಾವಾಗಲೂ ಅಷ್ಟೇ ರಿಪಾಟ್ ಮಾಡಬೇಕಾದ್ರೆ ಇದೇ ಥರನೇ ಮಾಡೋದು. ಆವಾಗಲೇ ದೊಡ್ಡ ಗಿಡ ರಿಪಾಟ್ ಮಾಡಿದೆ ಅಂತ ಹೇಳಿದ್ನಲ್ಲ, ಅದನ್ನು ಅಷ್ಟೇ ನಾನು ಮೊದಲೇ ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸಿಟ್ಟಿದ್ದೆ, ಅದು ಚೆನ್ನಾಗೇ ಕೊಳ್ತು ಗೊಬ್ಬರ ಆಗಿತ್ತು. ಆಮೇಲೆ ನಾನು ಆ ದೊಡ್ಡ ಗಿಡಗಳನ್ನ ಅದಕ್ಕೆ ರಿಪಾಟ್ ಮಾಡಿದೆ. ಇವಾಗ ಈ ಚಿಕ್ಕ ಗಿಡಗಳನ್ನ ಇದಕ್ಕೆ ಇಡ್ತಾ ಇದ್ದೀನಲ್ಲ, ಇದಕ್ಕೂ ಅಷ್ಟೇ ಸ್ವಲ್ಪ ಗಾರ್ಡನ್ ವೇಸ್ಟು ಎಲ್ಲ ತುಂಬಿಸ್ಬಿಟ್ಟು ಅದ್ರ ಮೇಲೆ ಗಿಡ ಇಡ್ತು ಅಂದರೆ ಅದು ಚೆನ್ನಾಗಿ ಗೊಬ್ಬರನೂ ಆಗುತ್ತೆ, ನಮಗೆ ಗಿಡನೂ ಹೆಲ್ದಿಯಾಗಿ ಬರುತ್ತೆ. ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು, ಬರೀ ಖಾಲಿ ಮಣ್ಣು ತುಂಬಿಸ್ಬಿಟ್ಟು ನಾನು ರೀಪಾಟೆಲ್ಲ ಮಾಡೋಕೆ ಹೋಗೋದಿಲ್ಲ. ನೋಡಿ ಅದು ಓಲಿರುತ್ತಲ್ಲ, ಅದಕ್ಕೆ ಒಂದು ಕಲ್ಲು ಅಥವಾ ಒಂದು ಚುಪ್ಪಿನ ಪೀಸು ಏನಾದ್ರೂ ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ನೀವು ಸ್ವಲ್ಪ ಗಾರ್ಡನ್ ವೇಸ್ಟು ಅಥವಾ ಕಿಚನ್ ವೇಸ್ಟು ನಿಮ್ಮ ಹತ್ರ ಯಾವ್ದಿರುತ್ತೆ ನೋಡಿ ಅದನ್ನು ಸ್ವಲ್ಪ ಅದ್ರಲ್ಲಿ ತುಂಬಿಸ್ಬಿಟ್ಟು ನೀವು ರೀಪಾಟ್ ಮಾಡ್ತು ಅಂದರೆ ಎಕ್ಸ್ಟ್ರಾ ನೀವು ಇದಕ್ಕೆ ಗೊಬ್ಬರ ಹಾಕಬೇಕು ಅನ್ನೋಂಥ ಅವಶ್ಯಕತೆನೇ ಇರೋದಿಲ್ಲ, ಅದಕ್ಕೆ ಎಲೆ ಗೊಬ್ಬರನೇ ಸಾಕಾಗುತ್ತೆ. ಹಾಗಾಗಿ ನಾನು ಹೆಚ್ಚಾಗಿ ಇದೇ ರೀತಿಯೇ ಮಾಡೋದು. ಮತ್ತು ಇನ್ನು ಬೇರೆ ಏನಾದರೂ ಖಾಲಿ ಇದ್ದಂಥ ಪಾಟ್ಗಳಿಗೆ ಸ್ವಲ್ಪ ನಾನು ಆ ಗಾರ್ಡನ್ ವೇಸ್ಟ್ ಏನಾದರೂ ಜಾಸ್ತಿ ಇದ್ದಾಗ ಅದಕ್ಕೂ ತುಂಬಿಸಿ ಇಟ್ಟಿರ್ತೀನಿ. ಅದು ಸ್ವಲ್ಪ ಕೊಳ್ತು ಗೊಬ್ಬರ ಆಗಿರುತ್ತಲ್ಲ, ಅದನ್ನೆಲ್ಲ ತೆಗೆದು ನಾನು ಒಂದು ಚೀಲದಲ್ಲಿ ಕಲೆಕ್ಟ್ ಮಾಡಿ ಇಟ್ಟಿರ್ತೀನಿ. ಈ ಥರ ಏನಾದರೂ ರಿಪಾಟ್ ಮಾಡಬೇಕಾದ್ರೆ ಏನಾದರೂ ನಮಗೆ ಗಾರ್ಡನ್ ವೇಸ್ಟ್ ಇಲ್ಲ ಅಂತ ಅಂತ ಸಂದರ್ಭದಲ್ಲಿ ಮಾತ್ರ ನಾನು ಆ ಎಲೆ ಗೊಬ್ಬರನ ಬಳಸ್ತೀನಿ ಅಷ್ಟೇ. ನಾನು ಹೆಚ್ಚಾಗಿ ಗೊಬ್ಬರಕ್ಕೆಲ್ಲ ನಾನು ದುಡ್ಡು ಹಾಕೋದಿಲ್ಲ. ದುಡ್ಡು ಹಾಕೋದು ಅಂದರೆ ಸ್ವಲ್ಪ ಗಿಡಗಳಿಗೆ ಮಾತ್ರ ಅಷ್ಟೇ.
ಅಂದರೆ ನಾನು ಎಲೆ ಗೊಬ್ಬರನೇ ನನಗೆ ಸಿಗುತ್ತೆ. ನನ್ನ ಗಾರ್ಡನಲ್ಲೇ ಸಿಗುವಂಥ ವೇಸ್ಟಿಂದನೇ ನಾನು ಗೊಬ್ಬರ ಎಲ್ಲ ರೆಡಿ ಮಾಡ್ಕೊತೀನಿ. ಗೊಬ್ಬರ ರೆಡಿ ಮಾಡ್ಕೊತೀನಿ ಅಂದರೆ ಅದನ್ನೇನು ಸಪ್ರೇಟಾಗಿ ನಾನು ಗೊಬ್ಬರ ರೆಡಿ ಮಾಡಲ್ಲ, ಇದೇ ರೀತಿಯೇ ಮಾಡೋದು. ಗಿಡ ಇಡಬೇಕಾದ್ರೆ ಫಸ್ಟ್ಗೆ ನಾನು ಗಾರ್ಡನ್ ವೇಸ್ಟು ಎಲ್ಲ ಹಾಕ್ಬಿಟ್ಟು ಆಮೇಲೆ ಗಿಡ ಇಡ್ತೀನಿ. ಇಲ್ಲ ಅಂದರೆ ಅದು ಒಂದು ಪಾಟಲ್ಲಿ ಖಾಲಿ ಯಾವುದಾದ್ರೂ ಪಾಟ್ ಇತ್ತು ಅಂದರೆ ಅದರಲ್ಲೂ ಗಾರ್ಡನ್ ವೇಸ್ಟೆಲ್ಲ ತುಂಬಿಸ್ಬಿಟ್ಟು ಇಟ್ಟಿರ್ತೀನಿ. ಆಮೇಲೆ ಸ್ವಲ್ಪ ಒಂದು ಮುಕ್ಕಾಲು ಭಾಗ ಕೊಳ್ತಾಗ ತೆಗೆದು ಬೇರೆ ಯಾವುದಾದ್ರೂ ಗಿಡಗಳಿಗೂ ಸಹ ನಾವು ಹಾಕಬಹುದು. ಹೊರಗಡೆಯಿಂದ ದುಡ್ಡು ಕೊಟ್ಟು ಗೊಬ್ಬರ ತಂದು ಗಿಡಗಳಿಗೆ ಹಾಕಬೇಕು ಅನ್ನೋವಂಥದ್ದು ಏನೂ ಇರೋದಿಲ್ಲ. ಗಾರ್ಡನಲ್ಲಿ ವೇಸ್ಟ್ ಸಿಗುತ್ತಲ್ಲ, ಆಗ ವೇಸ್ಟಿಂದನೇ ನಾವು ಗೊಬ್ಬರ ರೆಡಿ ಮಾಡಿ ಗಿಡಗಳನ್ನು ಸಹ ಬೆಳೆಸ್ಬೋದು. ಹೆಚ್ಚಾಗಿ ನಾನು ಇದೇ ರೀತಿಯೇ ಮಾಡೋದು. ಹೊರಗಡೆಯಿಂದ ಯಾವುದೇ ರೀತಿ ಹೆಚ್ಚಾಗಿ ದುಡ್ಡೆಲ್ಲ ಕೊಟ್ಟು ನಾನು ಗೊಬ್ಬರ ಎಲ್ಲ ತೊಗೊಂಡು ಬರೋದಿಲ್ಲ. ಯಾಕೆಂದರೆ ನಾವು ಎಲೆ ಗೊಬ್ಬರನ ಬಳಸೋದ್ರಿಂದ ಗಿಡಗಳು ಹೆಲ್ದಿಯಾಗೂ ಇರುತ್ತೆ, ತುಂಬ ಚೆನ್ನಾಗಿ ಹೂವು ಹಣ್ಣು ಕಾಯಿ ಇದೆಲ್ಲನೂ ಹೆಚ್ಚಾಗಿ ಬರುತ್ತೆ. ಕೆಲವೊಂದೊಂದು ಸತಿ ನಾವು ಹೊರಗಡೆಯಿಂದ ದುಡ್ಡು ಕೊಟ್ಟು ತಗೊಬರೋ ಅಂತಹ ಗೊಬ್ಬರನು ಇದ್ರ ಮುಂದೆ ವೇಸ್ಟು ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಎಲೆ ಗೊಬ್ಬರದ ಮುಂದೆ ಯಾವ ಗೊಬ್ಬರನೂ ಮುಖ್ಯ ಅಲ್ಲ ಅಂತ ನನ್ನ ಅನಿಸಿಕೆ. ನೋಡಿ, ಈ ಗುಲಾಬಿ ಗಿಡನ ನಾನು ಕಟಿಂಗಿಂದ ಬೆಳೆಸಿದ್ದು. ನಮ್ಮ ಫ್ರೆಂಡ್ ಮನೆಯಿಂದ ತಗೊಬಂದು ಒಂದು ಕಟಿಂಗ್ ಎಲ್ಲ ಅಂದರೆ ಸುಮಾರು ಕಟಿಂಗ್ಗಳನ್ನ ಇಟ್ಟಿದ್ದೆ, ಅದು ಎಲ್ಲ ಹೋಗಿ ಒಂದೆರಡು ಗಿಡ ಏನೋ ಬಂದಿತ್ತು. ಹಂಗಾಗಿ ನೋಡಿ ಇದನ್ನು ಅಷ್ಟೇ ನಾನು ಇವಾಗ ರೀಪಾಟ್ ಮಾಡ್ತಾ ಇದ್ದೀನಿ. ಆ ಚಿಕ್ಕ ಪಾಟಲ್ಲೇ ಇಟ್ಟಿದ್ದು ನಾನು, ಅಂದರೆ ನರ್ಸರಿ ಪಾಟ್ ಬರುತ್ತೆ ನೋಡಿ, ಅದರಲ್ಲಿ ಇಟ್ಟಿದ್ದೆ. ಇವಾಗ ಅದನ್ನು ತೆಗೆದುಬಿಟ್ಟು ನಾನು ಇದು ದೊಡ್ಡ ಪಾಟಿಗೆ ರೀಪಾಟ್ ಮಾಡ್ತಾ ಇದ್ದೀನಿ. ನೋಡಿ, ಅದರಲ್ಲೂ ಒಂದು ಹೂ ಬಿಟ್ಟಿದೆ. ಅಂದರೆ ಈ ಯೆಲ್ಲೋ ಕಲರು ಮತ್ತು ರೆಡ್ಡು ಮಿಕ್ಸ್ ಇರುತ್ತೆ ನೋಡಿ, ಡಬಲ್ ಕಲರು, ಆ ಥರ ರೋಸ್ ಇದು. ಇದನ್ನು ಅಷ್ಟೇ ಇವಾಗ ನಾನು ಒಂದು ಸತಿ ರಿಪಾಟ್ ಮಾಡ್ತು ಅಂದರೆ ಇನ್ನೊಂದು ಎರಡು ವರ್ಷ ಇದು ರಿಪಾಟ್ ಮಾಡೋ ಅಂತಹ ಟೆನ್ಷನ್ನೇ ಇರೋದಿಲ್ಲ. ಇದಕ್ಕೆ ಪಾಟಿಂಗ್ ಮಿಕ್ಸ್ ಅಂತ ನಾನು ಏನೂ ಹಾಕ್ಕೊಂಡಿಲ್ಲ. ಯಾಕೆ ಅಂತೀರಾ, ನನಗೆ ಅದು ಎಲೆ ಗೊಬ್ಬರನೇ ಸಾಕಾಗುತ್ತೆ. ಹಂಗಾಗಿ ಹೆಚ್ಚಾಗಿ ನಾನು ಇದಕ್ಕೆ ಪಾಟಿಂಗ್ ಮಿಕ್ಸ್ ಹಾಕ್ಕೊಂಡಿಲ್ಲ. ನೋಡಿ, ಅದು ಒಂದು ಬೌಲ್ ಗೊಬ್ಬರ ಹಾಕಿದ್ನಲ್ಲ, ಅದು ಎಲೆ ಗೊಬ್ಬರ. ಅಂದರೆ ನಾನೇ ರೆಡಿ ಮಾಡಿ ಇಟ್ಕೊಂಡಿರೋಂತಹ ಎಲೆ ಗೊಬ್ಬರ. ಅದನ್ನು ಹಾಕಿ ಅದ್ರ ಮೇಲೆ ಗಿಡ ಇಡ್ತು ಅಂದರೆ ಚೆನ್ನಾಗಿ ಬರುತ್ತೆ. ನೀವು ಪಾಟೆ ಮಿಕ್ಸ್ ಮಾಡ್ಕೋಬೇಕು ಅನ್ನೋ ಅಂಥವ್ರು ಸ್ವಲ್ಪ ಕುರಿ ಗೊಬ್ಬರ ಇಲ್ಲ ಹಸುವಿನ ಗೊಬ್ಬರ, ಕಾಂಪೋಸ್ಟು ಮತ್ತು ಮಣ್ಣು, ಮರಳು ಮತ್ತು ಬೇವಿನ ಹಿಂಡಿ ಇಷ್ಟೆಲ್ಲ ಹಾಕ್ಕೊಂಡು ನೀವು ಪಾಟೆ ಮಿಕ್ಸ್ ಮಾಡಿನೂ ಸಹ ಇಡ್ಬೋದು. ನಾನು ಯಾವುದೇ ರೀತಿ ಪಾಟೆ ಮಿಕ್ಸ್ ಮಾಡಿಲ್ಲ, ಯಾಕೆಂದರೆ ನನಗೆ ಅದು ಎಲೆ ಗೊಬ್ಬರನೇ ಸಾಕಾಗುತ್ತೆ. ಹಾಗಾಗಿ ಯಾವುದೇ ರೀತಿ ಗೊಬ್ಬರ ಎಲ್ಲ ನಾನು ಮಿಕ್ಸ್ ಮಾಡಿಲ್ಲ. ಈ ಕೆಲಸ ಮಾಡ್ಬೇಕಾದ್ರೆ ತುಂಬಾ ಗಾಳಿ ನೋಡಿ, ಅಲ್ಲಿ ಗಿಡಗಳೆಲ್ಲ ಅಲ್ಲಾಡ್ತಿದೆ. ಮತ್ತು ಅಲ್ಲಿ ನಾನು ಅದು ಮಣ್ಣೆಲ್ಲ ಹಾಕೊಳ್ಳೋದಕ್ಕೆ ಅಂತ ನಾನೊಂದು ವೇಸ್ಟು ಚೀಲ ಹಾಕಿದ್ದೀನಿ. ಆ ಚೀಲನೂ ಸಹ ನೋಡಿ ಯಾವ ರೀತಿ ತೂರಾಡ್ತಿದೆ ಅಂತ. ತುಂಬಾ ಗಾಳಿ, ಅಂದರೆ ಈ ಆಷಾಢದಲ್ಲೆಲ್ಲ ಗಾಳಿ ಬೀಸುತ್ತೆ ನೋಡಿ, ಆ ರೀತಿ ಗಾಳಿ ಬೀಸ್ತಾ ಇದೆ. ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಯಾಕೋ ಕಾಲು ಬೇರೆ ಹಿಡ್ಕೊಂಡಂಗೆ ಆಗ್ಬಿಡ್ತು. ಹಂಗಾಗಿ ನಾನು ಸ್ವಲ್ಪ ಅಲ್ಲಿ ಕಾಲು ಹಿಡ್ಕೊಂಡು ಕೆಲಸ ಮಾಡ್ತಿದ್ದೀನಿ. ಏನೂ ಮಾಡೋಕ್ಕಾಗೋದಿಲ್ಲ, ಈ ಥರ ಸಮಸ್ಯೆಗಳೆಲ್ಲ ಆಗುತ್ತೆ. ಯಾಕೆಂದರೆ ಒಬ್ಬರೇ ಎಲ್ಲ ಕೆಲಸ ಮಾಡಬೇಕು, ಮನೆ ಮನೆ ಕೆಲಸ ಮತ್ತು ಗಾರ್ಡನ್ ಕೆಲಸ ಎಲ್ಲ ಒಬ್ಬರೇ ಮಾಡಬೇಕು. ಹಂಗಾಗಿ ಸ್ವಲ್ಪ ಈ ಥರ ಎಲ್ಲ ಸಮಸ್ಯೆಗಳಾಗುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಹಂಗಾಗಿ ಸ್ವಲ್ಪ ಕಾಲೆಲ್ಲ ಹಂಗೆ ಯಾಕೋ ಹಿಡ್ಕೊಂಡಂಗೆ ಆಗ್ಬಿಟ್ಟಿತ್ತು. ಹಂಗೆ ಸ್ವಲ್ಪ ಅಲ್ಲಿ ಕಾಲನ್ನ ಹಿಡ್ಕೊಂಡು ಸಹ ಕೆಲಸ ಮಾಡ್ತಾಯಿದ್ದೆ. ರಿಪಾಟೆಲ್ಲ ಮಾಡಿ ಇನ್ನು ಮಾರನೇ ಬೆಳಗ್ಗೆ ಇದು ನೋಡಿ ಗಿಡಗಳೆಲ್ಲ ಚೆನ್ನಾಗಿ ಸೆಟ್ ಆಗಿದ್ದಾವೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.